ವೈದ್ಯರನ್ನ ರಕ್ಸಿಸಿ, ಗುಂಡಾಗಳನ್ನು ಶಿಕ್ಷಿಸಿ, ಭಾರತೀಯ ವೈದ್ಯಕೀಯ ಸಂಘದ ಬೃಹತ್ ಪ್ರತಿಭಟನೆ. ದೇವದುರ್ಗ ತಾಲೂಕಿನಲ್ಲಿ ಇತ್ತೀಚೆಗೆ ವೈದ್ಯರಿಗೆ ಅವಾಚ್ಯ ಶಬ್ದಗಳಿಂದ ಬೈಯೋದು, ಹಲ್ಲೆ ಮಾಡುವುದು ಹಾಗೂ ಖಾಸಗಿ ಆಸ್ಪತ್ರೆಗಳಿಗೆ ಹಾನಿ ಮಾಡುವ ಘಟನೆಗಳು ನಡೀತಾ ಇರುವುದು ಖಂಡನೀಯವಾಗಿದೆ. ಗುಂಡಾಗಳಿಗೆ ಶಿಕ್ಷೆ ನೀಡಿ ಮುಂದಿನ ದಿನಗಳಿಗೆ ಇಂಥ ಕೃತ್ಯಗಳಿಗೆ ಕಡಿವಾಣ ಹಾಕಬೇಕು ಅಂತ ಭಾರತೀಯ ವೈದ್ಯಕೀಯ ಸಂಘಟನೆ ಒತ್ತಾಯಿಸಿದೆ. ದೇವದುರ್ಗ ಪಟ್ಟಣದ ಜಾಲಹಳ್ಳಿ ವೃತ್ತದಿಂದ ಡಾಕ್ಟರ್ BR Ambedkar, Gandhi, Basava ವೃತ್ತದ ಮಾರ್ಗವಾಗಿ ತಾಲೂಕು ಘಟಕದ ಅಧ್ಯಕ್ಷ ಡಾಕ್ಟರ್ HA Nadagouda, ಕಾರ್ಯದರ್ಶಿ ಡಾಕ್ಟರ್ ರಾಜೇಂದ್ರ ಜಹಾಗೀರ್ದಾರ್ ಅವರ ನೇತೃತ್ವದಲ್ಲಿ ಬೃಹತ್ ರ್ಯಾಲಿ ನಡೆಸಿ ಮಿನಿ ವಿಧಾನಸೌಧದಲ್ಲಿ ಗ್ರೇಡ್ 2 ತಹಶೀಲ್ದಾರ್ ವೆಂಕಟೇಶ್ ಕುಲಕರ್ಣಿ ಅವರಿಗೆ ಮನವಿಯನ್ನು ಸಲ್ಲಿಸಿದರು. ರೋಗಿಯನ್ನು ರಕ್ಷಿಸಲು ವೈದ್ಯರು ಪ್ರಾಮಾಣಿಕ ಪ್ರಯತ್ನ ಮಾಡ್ತಾರೆ. ಒಂದು ವೇಳೆ ರೋಗಿ ಮೃತಪಟ್ಟರೆ ಕುಟುಂಬದವರ ಜೊತೆಗೆ ವೈದ್ಯರು ಕೂಡ ನೋವು ಅನುಭವಿಸ್ತಾರೆ. ರೋಗಿಯನ್ನು ರಕ್ಷಿಸಲು ಆಗಲಿಲ್ಲ ಎಂಬ ಒಳನೋವು ಕಾಡ್ತಾ ಇರುತ್ತೆ. ಆದರೆ ಕೆಲವರು ಉದ್ದೇಶಪೂರ್ವಕವಾಗಿ ಗಲಾಟೆ ಮಾಡುವ ಪ್ರವೃತ್ತಿ ವೈದ್ಯಕೀಯ ಸೇವಾ ವಾತಾವರಣ ಮೇಲೆ ಕಪ್ಪು ಚುಕ್ಕಿಯಂತೆ ಕಾಣ್ತಾ ಇದೆ. ಇತ್ತೀಚೆಗೆ RK hospital ಸೇರಿದಂತೆ ಅನೇಕ ಆಸ್ಪತ್ರೆಗಳ ಮೇಲೆ ವೈದ್ಯರ ಮೇಲೆ ಹಲ್ಲೆಯಂಥ ಘಟನೆಗಳು ನಡೀತಾ ಇದೆ. ಅಸಂಬದ್ಧ ವಿಚಾರಣೆ, ವಿನಾಕಾರಣ ಕಿರುಕುಳದಂತಹ ಪ್ರಕ್ರಿಯೆಗಳು ಪ್ರಾರಂಭಗೊಂಡಿವೆ. ಕೂಡಲೇ ಇಂತಹ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕಬೇಕು. ವೈದ್ಯರಿಗೆ, ಸಿಬ್ಬಂದಿಗಳಿಗೆ ಸೂಕ್ತ ರಕ್ಷಣೆ, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಒದಗಿಸಬೇಕು ಅಂತ ಮನವಿ ಪತ್ರದಲ್ಲಿ ತಿಳಿಸಲಾಗಿದೆ. ಈ ಸಂದರ್ಭದಲ್ಲಿ ವೈದ್ಯರಾದ doctor Nagaraj Talikote, Keerthirani Jahagirdar, doctor Narendra Patil, doctor Siddaramareddy, doctor Devaraj Desai, doctor Girija Manjunath Benakan, doctor Girish Abakari, doctor Yadav, doctor Omkar, doctor Sugareddy, doctor Basavaraj Reddy, Ravi Vale, doctor Ramanagouda Navilgudda, doctor Sabanna Nayak Nagadadinni ಹಾಗೂ ಎಲ್ಲ ಖಾಸಗಿ ಆಸ್ಪತ್ರೆಗಳ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು. ಇನ್ನು ಭಾರತೀಯ ವೈದ್ಯಕೀಯ ತಾಲೂಕು ಘಟಕ ಕರೆ ನೀಡಿದ ಪ್ರತಿಭಟನೆಗೆ ಮುಖಂಡರಾದ ಮಲ್ಲಿಕಾರ್ಜುನ ಪಾಟೀಲ್ ಅಂಚೆಸೂಗೂರು, CS Patil, Bhanuprakash Kenad, Buddagouda Javgatal ಹಾಗೂ ಅಳ್ಳಪ್ಪ ಅಮ್ರಾಪುರ್, ವೆಂಕಟರಾಯ್ ಬೆನಕನ್, ಚಂದಪ್ಪ ಅಕ್ಕಿರಕಿ ಹಾಗೂ ನಾಗರಾಜ್ ಗೌರಂಪೇಟೆ, ಶರಣಗೌಡ ಗೌರಂಪೇಟೆ, ಲಕ್ಷ್ಮಣ್ ಜ್ಯೋತಿ ಹಾಗೂ ಅನೇಕ ವ್ಯಾಪಾರಸ್ಥರು ಕೂಡ ಬೆಂಬಲವನ್ನು ವ್ಯಕ್ತಪಡಿಸಿದರು. ಸೇವೆಯನ್ನು ಬಂದ್ ಮಾಡಲಾಗಿತ್ತು. ತಾಲೂಕಿನಾದ್ಯಂತ ಖಾಸಗಿ ವೈದ್ಯಕೀಯ ಸೇವೆಗಳು ಕೂಡ ಸಂಪೂರ್ಣವಾಗಿ ಸ್ಥಗಿತಗೊಂಡಿದ್ವು. ವರದಿ ಕೆ ಅಮೃತಾ ಪಾಟೀಲ್, suddi9tv, Devadurga.
ಮಾತಾಡಕತ್ತಾರ ಕೇಳಲ್ಲ.
ಒಂಚೂರು ಡಾಕ್ಟರ್ಸ್ಗಳಿಗೆಲ್ಲ ಕರೆಕ್ಟಾಗಿ ನಿಲ್ಸ್ಕೊಡ್ತಕ್ಕಂಥ.
ಸರ್, ನೀವು ಮುಂದೆ ಬನ್ನಿ.
ಅದೇ.
ಇಲ್ಲ, ಮಕ್ಕಳಿಗೆ ಕಮ್ಮಿ ಆಯಿತು, ಮೊಮ್ಮಕ್ಕಳಿಗೆ ಕಮ್ಮಿ ಆಯಿತು. ಡೈಲಿ ಏನಿಲ್ಲ, ನಾವು ಒಂದು ಪೇಷಂಟ್ ಬಂದ ಸಾಕಷ್ಟು ಪ್ರಾಬ್ಲಮ್ ಏನಿಲ್ಲ, ಎಲ್ಲ ಡಾಕ್ಟರ್ಗಳು ಏನಿಲ್ಲ, ನಾವು ನೋಡ್ಕೊಂತಿದ್ವಿ. ನಾವೇನಿಲ್ಲ, ಯಾವ ರೀತಿ ಅದನ್ನ ಇದು ಮಾಡಬೇಕು, ಅದಕ್ಕೆ ನಾವೆಲ್ಲರೂ ಡಾಕ್ಟರ್, ದೇವದುರ್ಗ ತಾಲೂಕಿನ ಡಾಕ್ಟರ್ ಆಗಲಿ, ರಾಯಚೂರು ಡಿಸ್ಟಿಕ್ಕಿನ ಡಾಕ್ಟರ್ ಆಗಲಿ, ನಾವೆಲ್ಲರೂ ಯೂನಿಟಿ ಆಗಲಿಲ್ಲ.
ಇಲ್ಲ ಶ್ರೀಕಾಂತ್.
ಹಿಂದೆ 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 ಒಂಚೂರು ಒಂಚೂರು ನಿಧಾನ, ಕೈ ಕೈ ಕೊಡಿ, ಕೈ ಕೊಡಿ.
ಸಾಯಂಕಾಲ ತನಕ ಪಬ್ಲಿಕ್ ಹಂಗೆ ಬರೇ ಬರುತ್ತೆ.
ಸುಮಾರು 36 ಅವರ್ಸ್ ನಂತರ, 36 ಅವರ್ಸ್ ಮೆಡಿಸಿನ್ ತಗೊಳ್ಳಿಲ್ಲ. BP tablet daily ಮೂರು ಕೊಡ್ತೀವಿ.
ಸಾಧಾರಣ.
ದೊಡ್ಡ ಜೀವಕ್ಕೆ ಅಪಾಯ ಆಗ್ಬೋದು, ಸಣ್ಣ ಜೀವ ಚಾನ್ಸ್ ಇಲ್ಲ. ಯಾಕಂದ್ರೆ 7 ತಿಂಗಳು. ದೊಡ್ಡ ಅಪಾಯ ಕೂಡ.